ಪ್ರಶ್ನೆ 1: ಟೊಮೆಟೊವನ್ನು ಫ್ರಿಜ್ನಲ್ಲಿ ಇಡುವುದರಿಂದ ಆಗುವ ಅಪಾಯಗಳೇನು? ಆಪ್ಷನ್ಸ್: ಎ ಬೇಗ ಕೆಡುವಿಕೆ, ಬಿ ಗಟ್ಟಿಯಾಗುವಿಕೆ, ಸಿ ಶಿಲೀಂಧ್ರಗಳ ಸೋಂಕಾಗುವಿಕೆ ಮತ್ತು ಡಿ ರುಚಿ ಹಾಳಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಶಿಲೀಂಧ್ರಗಳ ಸೋಂಕಾಗುವಿಕೆ. ಟೊಮೆಟೊವನ್ನು ಫ್ರಿಜ್ನಲ್ಲಿ ಇಡುವುದರಿಂದ ಅವುಗಳಿಗೆ ಶಿಲೀಂಧ್ರಗಳ ಸೋಂಕು ಆಗುತ್ತದೆ. ಪ್ರಶ್ನೆ 2: ಮಧುಮೇಹ ರೋಗಿಗಳ ಮೂತ್ರಪಿಂಡಗಳನ್ನು ಆರೋಗ್ಯಕರವಾಗಿಡಲು ಏನು ತಪ್ಪಿಸಬೇಕು? ಆಪ್ಷನ್ಸ್: ಎ ಉಪ್ಪು, ಬಿ ಸಕ್ಕರೆ, ಸಿ ಅಕ್ಕಿ ಮತ್ತು ಡಿ ರಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು. ಮಧುಮೇಹ ರೋಗಿಗಳ ಮೂತ್ರಪಿಂಡಗಳು ಆರೋಗ್ಯಕರವಾಗಿಡಲು ಅವರಿಗೆ ಉಪ್ಪು ಸೇವನೆಯನ್ನು ಕಡಿಮೆ ಮಾಡಬೇಕು ಅಥವಾ ತಪ್ಪಿಸಬೇಕು. ಪ್ರಶ್ನೆ 3: ಹುಡುಗಿಯರು ಪುರುಷರಲ್ಲಿ ಯಾವ ಗುಣಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ? ಆಪ್ಷನ್ಸ್: ಎ ವಿದ್ಯಾಭ್ಯಾಸ, ಬಿ ಹಾಸ್ಯದ ಮಾತು, ಸಿ ಹಣ ಮತ್ತು ಡಿ ಅವರ ಅಂದ. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಸ್ಯದ ಮಾತು. ಹುಡುಗರು ಪುರುಷರಲ್ಲಿ ಒಂದು ಸಂಶೋಧನೆಯ ಪ್ರಕಾರ ಅವರ ಹಾಸ್ಯದ ಮಾತುಗಳ ಗುಣಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಪ್ರಶ್ನೆ 4: ಮಕ್ಕಳು ಬೇಗ ಮಾತನಾಡಲು ಏನನ್ನು ತಿನ್ನಿಸುತ್ತಾರೆ? ಆಪ್ಷನ್ಸ್: ಎ ಜೇನುತುಪ್ಪ, ಬಿ ಹಾರ್ಲಿಕ್ಸ್, ಸಿ ಬೂಸ್ಟ್ ಮತ್ತು ಡಿ ತರಕಾರಿ. ಸರಿಯಾದ ಉತ್ತರ ಆಪ್ಷನ್ ಎ ಜೇನುತುಪ್ಪ. ಮಕ್ಕಳು ಬೇಗ ಮಾತನಾಡಲು ಅವರಿಗೆ ಜೇನುತುಪ್ಪ ತಿನ್ನಿಸುವುದರಿಂದ ಅದು ಅನುಕೂಲಕರವಾಗುತ್ತದೆ. ಪ್ರಶ್ನೆ 5: ಚರ್ಮದ ಕಾಯಿಲೆ ಇರುವವರು ಯಾವ ಆಹಾರ ತಿಂದರೆ ತೊಂದರೆ ಹೆಚ್ಚಾಗುತ್ತದೆ? ಆಪ್ಷನ್ಸ್: ಎ ಆಲೂಗಡ್ಡೆ, ಬಿ ಮೊಸರು, ಸಿ ಕ್ಯಾರೆಟ್ ಮತ್ತು ಡಿ ಚಿಕನ್. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಕನ್. ಚರ್ಮದ ಕಾಯಿಲೆ ಇರುವವರು ಚಿಕನ್ ತಿನ್ನುವುದರಿಂದ ಅವರ ಚರ್ಮದ ಕಾಯಿಲೆ ಹೆಚ್ಚಾಗುವ ಸಂಭವ ಅಧಿಕವಾಗಿರುತ್ತದೆ. ಪ್ರಶ್ನೆ 6: ಬೆಕ್ಕಿಗೆ ಯಾವ ಪ್ರಕಾರದ ರುಚಿ ಗೊತ್ತಾಗುವುದಿಲ್ಲ? ಆಪ್ಷನ್ಸ್: ಎ ಖಾರ, ಬಿ ಕಹಿ, ಸಿ ಸಿಹಿ ಮತ್ತು ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಹಿ. ಬೆಕ್ಕು ಸಿಹಿಯನ್ನು ತಿನ್ನುವುದರಿಂದ ಅದರ ರುಚಿ ಅದಕ್ಕೆ ತಿಳಿಯುವುದಿಲ್ಲ. ಪ್ರಶ್ನೆ 7: ಅಡಿಡಸ್ ಯಾವ ದೇಶದ ಕಂಪನಿಯಾಗಿದೆ? Options: A America, B China, C South Africa ಮತ್ತು ಡಿ ಜರ್ಮನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಜರ್ಮನಿ. ಅಡಿಡಸ್ ಜರ್ಮನಿ ದೇಶದ ಕಂಪನಿಯಾಗಿದೆ. ಪ್ರಶ್ನೆ 8: ಫಂಗಸ್ ಯಾವುದರಿಂದ ಬರುತ್ತದೆ? ಆಪ್ಷನ್ಸ್: ಎ ಮೊಸರು, ಬಿ ಅಣಬೆ, ಸಿ ಹಸಿ ಹಾಲು ಮತ್ತು ಡಿ ಈರುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಣಬೆ. ಅಣಬೆಯಿಂದ ಫಂಗಸ್ ಬರುತ್ತದೆ. ಪ್ರಶ್ನೆ 9: ಹಂದಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options: A England, B Australia, C Pakistan ಮತ್ತು ಡಿ ಕಜಕಿಸ್ತಾನ. ಸರಿಯಾದ ಉತ್ತರ ಆಪ್ಷನ್ ಡಿ ಕಜಕಿಸ್ತಾನ. ಹಂದಿಯು ಕಜಕಿಸ್ತಾನದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ 10: ಕಪ್ಪು ದಾರವನ್ನು ಕಾಲಿಗೆ ಏಕೆ ಕಟ್ಟಿಕೊಳ್ಳುತ್ತಾರೆ? ಆಪ್ಷನ್ಸ್: ಎ ದೃಷ್ಟಿಯಾಗದಿರಲು, ಬಿ ದಪ್ಪ ಆಗದಿರಲು, ಸಿ ಶಾಸ್ತ್ರಕ್ಕಾಗಿ ಮತ್ತು ಡಿ ಬೆಳವಣಿಗೆಗಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ದೃಷ್ಟಿ ಆಗದಿರಲು. ಪುರಾಣಗಳ ಪ್ರಕಾರ ಕಪ್ಪು ದಾರವನ್ನು ಕಾಲಿಗೆ ಕಟ್ಟಿಕೊಳ್ಳುವುದರಿಂದ ಅವರಿಗೆ ದೃಷ್ಟಿ ಆಗುವುದು ಕಡಿಮೆಯಾಗುತ್ತದೆ.